ಭ್ರಷ್ಟಾಚಾರ ಬಿಜೆಪಿಯಲ್ಲಿ ತಾಂಡವವಾಡ್ತಾ ಇದೆ. ನಾನು ಪಕ್ಷ ಬಿಟ್ಟು ಬರುವಾಗ ರಘುಪತಿ ಭಟ್ ಬೇಡ, ಮಂಜಣ್ಣ ಬೇಡ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಅವರು ಪಕ್ಷೇತರವಾಗಿ ಸ್ಪರ್ಧಿಸ್ತಾ ಇದ್ದಾರೆ. ಈಶ್ವರಪ್ಪನವರ ಮತವನ್ನು ನಾನು ಕೇಳ್ತೇನೆ ಎಂದು ಕಾಂಗ್ರೆಸ್ ಅಭ್ಯರ್ಥಿ Aynuru Manjunath ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ಈಶ್ವರಪ್ಪನವರು ರಘುಪತಿ ಭಟ್ರಿಗೆ ಸಹಾಯ ಮಾಡಬಹುದು, ಅವರು ಕೂಡ ಬಿಕಾಂ ಪದವೀಧರರಾಗಿರೋದ್ರಿಂದ ಮತ ಕೇಳುವೆ. ದಿನೇಶ್ ಮತ್ತು ಡಾಕ್ಟರ್ ಸರ್ಜಿ ಅವರ ಮತವನ್ನ ಕೇಳೋದಾಗಿ ಹೇಳಿದ್ರು.
ನಾನು ತಮ್ಮ ಮುಂದೆ ಹೇಳಿದ್ದೆ, ಯಾಕಂದ್ರೆ ನಾನೇ ನಾನು ಸಾಧ್ಯವಾದಷ್ಟು ಏನು ಹೇಳಿ ಸಾಧ್ಯವಾದಷ್ಟು ಹೇಳ್ದಂಗೆ ನಡ್ಕೊಳ್ಳೋ ನಾನು. ಒಂದೊಂದು ಸಾರಿ ಸೂಕ್ಷ್ಮಗಳಿಂದ ಸುಮ್ಮನಾಗ್ಬೋದು ಅಷ್ಟೇ.
ಅಲ್ಲ, ಅವ್ರು ಅದಕ್ಕೆ ಆ ಓಟ್ ಲೆಸ್ ಅಂತ ಎಷ್ಟೋ ಸಾವಿರಾರು
ಅವಾಗ ಹೇಳಿದ್ದೆ ಅವ್ರಿಗೊಂದು ಓಟನ್ನು ಕೊಡ್ ಅದೇ ಅವ್ರಿಗೊಂದು ಓಟ್ ಕೊಡ್ತೀನಿ ಅಂತ ಹೇಳಿದ್ದೆ. ರಾತ್ರಿ ಹಿಂಗೇನೋ ಅವರು ವಾಪಸ್ ಹೋಗಿದ್ದಾರೆ ಅಂತ ಬಂತು. ಆಗ ನಾನು ಕೊಡಲ್ಲ, ನನ್ನ ಪಕ್ಷಕ್ಕೆ ಹಾಕ್ತೀನಿ ಅಂತ ಹೇಳಿದ್ದೆ.
ಅಲ್ಲ, ಅವ್ರು ಹೇಳಿದ್ದು
ಹಾಂ, ಅವ್ರಿಗೇನಾಯಿತು?
ಮಂಜಣ್ಣ, ಅವ್ರು ಹೇಳಿದ್ದು ಷಡ್ಯಂತ್ರ ಮಾಡಿದ್ದಾರೆ, ನಕಲಿ ವಿಡಿಯೋ ಬಿಟ್ಟಿದ್ದಾರೆ ಅಂತ.
ಅನ್ಡೌಟೆಡ್ಲಿ ಈಶ್ವರಪ್ಪನವ್ರನ್ನ ನೇರವಾಗಿ ಎದುರಿಸುವ ಬದಲು ಯಾವುದೋ ಒಂದು ಪೇಪರ್ ಕಟ್ಟಿಂಗ್ ವಾಪಸ್, ಅದು ಯಾವ ಪೇಪರ್ ಅಂತಲೂ ಗೊತ್ತಾಗಿರಬಾರ್ದು, ಯಾವ ಡೇಟು ಇರಬಾರ್ದು ಅಂತ ಒಂದು ಸೃಷ್ಟಿ ಮಾಡಿ ಹಾಕಿದರು. ಎರಡನೇದು, ಅವರ ಹಳೆ ವಿದ್ವಲ್ಲ, ವೀರಾವೇಶನ ಇವ್ರಿಗೆ ಗೆಲ್ಲಬೇಕು, ಮಂತ್ರಿ ಆಗಬೇಕು, ಏನೇನೋ ಹೇಳ್ತಾರೆ, ಹೋಮ ಬೇರೆ ಮಾಡಿಸ್ಬಿಟ್ಟಿದ್ರು ಅವರು. ಅವೆಲ್ಲವೂ ಅವರವಿದ್ದು ಅವ್ರನ್ನ ಹಾಕಿದರು. ರಾಜಕಾರಣದಲ್ಲಿ everything is fair in love and war ಅಂದಂಗೆ ಇನ್ ಎಲೆಕ್ಷನ್ ಅದು ನಡೆದೋಗಿದೆ. ಅದು ತಪ್ಪು ಸರಿಯೋ ಅಂತ ಏನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಆದರೆ ಎರಡೂವರೆ ಲಕ್ಷದಲ್ಲಿ ಗೆಲ್ತೇನೆ ಅಂತ ಹೇಳ್ತಿರ್ತಕ್ಕಂಥ ಪಕ್ಷದ ಒಬ್ಬ ಅಭ್ಯರ್ಥಿ ಈ ಥರದ ಒಂದು ಸಣ್ಣ ಚಿಲ್ಲರೆ ರಾಜಕಾರಣಕ್ಕೆ ಹೋಗಬಾರ್ದಾಗಿತ್ತು.
ಈಶ್ವರಪ್ಪ ನಿಮ್ ಪರವಾಗಿ ಏನಾದ್ರು ಕೆಲಸ ಮಾಡ್ತಾರೆ ಈಗ?
ಗೊತ್ತಿಲ್ಲಪ್ಪ, ನಾನು
ನೀವು ನೀವು ಕೇಳ್ತೀರಾ? ನೀವು
ಇನ್ನೂ ನಾನು ಕೇಳಿಲ್ಲ. ಯಾಕಂದರೆ ಅವರು ರಾಷ್ಟ್ರಭಕ್ತರ ಪಡೆ ಅದಾಗ ಏನೇನೋ ಇಲ್ಲ ನನಗೆ ಗೊತ್ತಿಲ್ಲ ರಾಷ್ಟ್ರಭಕ್ತರ ಪಟ್ಟಿಯೊಳಗೆ. ಮತ್ತೀಗ ರಘುಪತಿ ಭಟ್ರು ಬಂದಿರೋದ್ರಿಂದ ಈಶ್ವರಪ್ಪನವ್ರು ಖಚಿತವಾಗಿ ಆ ಕಡೆ ಮಾಡ್ತಾರೆ ಅಂತ ಅನಿಸುತ್ತೆ ನನಗೆ. ಇವರ ಉದ್ದೇಶ ಅವ್ರ ಉದ್ದೇಶ ಒಂದೇ ಆಗಿರೋದ್ರಿಂದ ಮಾಡ್ಬೋದು. ಆದರೂ ನೀವು ನೆನಪು ಮಾಡಿದ್ದು ಒಳ್ಳೇದಾಯಿತು. ಈಶ್ವರಪ್ಪನವ್ರು ಓಟನ್ನು ಕೇಳ್ತೇನೆ, ಅವರು ಬಿ ಕಾಮ್ ಪದವೀಧರರು, ಅವ್ರಿಗೂ ಒಂದು ಓಟ್ ಕೇಳ್ತೇನೆ ನಾನು.
ಮಗಂದು ಐತೆ,
ಹಾಂ,
ಎಂಟು ಓಟಿದೆ.
ಸೊಸೆದೈತೆ. ಸರ್, ಅವ್ರ ಮನೆಯಲ್ಲಿ ನಾನು ಹಾಕಿದ ಓಟ್ ಇದೆ ಸರ್.
ಎಂಟು ಓಟಿದೆ.
ಹೌದು, ಕೇಳ್ತೀನಿ ಓಟು ಯಾರಿಗೆ ಬೇಕಾದ್ರೆ. ನಾನು ದಿನೇಶ್ ಸಿಕ್ಕರೆ ನೀನು ಓಟ್ ಕೊಡಪ್ಪ ಅಂತ ಕೇಳ್ತೀನಿ, ಸರ್ಜಿಯವ್ರು ಸಿಕ್ಕರು ಕೇಳ್ತೀನಿ, ಸಪೋರ್ಟ ಕೇಳ್ತೀನಿ, ಎಲ್ಲರಿಗೂ ಕೇಳ್ತೀನಿ.
ಅಲ್ಲ, ಅದಲ್ಲ, ಸಪೋರ್ಟ್ ಮಾಡಕ್ಕೆ ಓಟಲ್ಲ, ಸಪೋರ್ಟ್ ಮಾಡಕ್ಕೆ.
ಅವರವರ ತೀರ್ಮಾನ ಅವರಿಗೆ ಬಿಟ್ಟದ್ದು.
ಈಗ ನಿಮ್ಮ ಎದುರಾಳಿ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಯಾರು